ಮನೆಗೆ ಬಂದು ನನ್ನ ಕುಟುಂಬದ ಇಬ್ಬರು ಮಕ್ಕಳು, ನನ್ನ ಹೆಂಡತಿ, ಮೂವರು ನಾಲ್ಕು ಜನನು ಕೂರಿಸ್ಬಿಟ್ಟು ಈ ಸರಿ ನಡೆಯುವಂಥ ಚುನಾವಣೆಯಲ್ಲಿ ಬಿ ಫಾರಂ ಕೊಟ್ಟು ನಾನು ಚುನಾವಣೆಯಲ್ಲಿ ನಾನು ಗೆಲ್ಸ್ಕೊಡ್ತೀನಿ, ನೀನು ಅದು ಯಾಕೆ ಗೆಲ್ಲಲ್ಲ ನಾನು ನೋಡ್ತೀನಿ ಅಂತೇಳಿ ಅವತ್ತು ಕೊಟ್ಟಂತ ಮಾತು ಇವತ್ತು ನಡ್ಕೊಂಡಿದ್ದಾರೆ. ಅದ್ರ ಜೊತೆಗೆ ಇವತ್ತು ಉಪಾಧ್ಯಕ್ಷ ಮಾಡಿದ್ದಾರೆ ಅಂತ ಹೇಳಿದ್ರೆ, ನಾನು ಎಸೆನ್ಷಿಯಲ್ ಸರ್ವಿಸು ಇಡೀ Chickkaballapura ದಲ್ಲಿ ವೇಣುಗೋಪಾಲ ಸ್ವಾಮಿ ಗುಡಿಯಿಂದ ಹಿಡಿದು ಗಗನವಿದ್ದಿವರೆಗೂ ಸಿಲಿಂಡರ್ ಸೈಕಲಲ್ಲಿ ತುಳಿತಾ ಇದ್ದೆ. ಅಂತ ಒಂದು ವ್ಯಕ್ತಿನ ಇವತ್ತು ನಗರದಲ್ಲಿ ಒಂದು ನಗರಸಭೆಯ ಉಪಾಧ್ಯಕ್ಷ ಉಪಾಧ್ಯಕ್ಷರನ್ನಾಗಿ ಮೊಟ್ಟ ಮೊದಲನೇದಾಗಿ ಒಂದು ಹರಿಜನ ಹರಿಜನದ ನಾಗರಾಜ್ ಜೆ ಅನ್ನೋರನ್ನು ಮಾಡಿದ್ದಕ್ಕೆ ಮೊಟ್ಟ ಮೊದಲನೇದಾಗಿ ನಮ್ಮ ನಾಯಕರಾದಂಥ ಡಾಕ್ಟರ್ Drksudhakar ಅವರಿಗೆ ನಾನು ಹೃದಯಪೂರ್ವಕವಾಗಿ ಅಭಿನಂದನೆ ತಿಳಿಸ್ತೀನಿ. ಅದೇ ರೀತಿ ಪಕ್ಷಾತೀತವಾಗಿ ಪಕ್ಷಾತೀತವಾಗಿ ಅತಿ ಹೆಚ್ಚು ನಮ್ಮ ಅಧ್ಯಕ್ಷರಿಗೆ ಹತ್ತೊಂಬತ್ತು ಮತ, ನನಗೆ ಹತ್ತೊಂಬತ್ತು ಮತ. ಆದರೆ ನಮ್ಮ ಉಪಾಧ್ಯಕ್ಷರು ನನ್ನ ಮೇಲೆ ಸ್ಪರ್ಧೆ ಮಾಡಿರ್ತಕ್ಕಂಥವ್ರಿಗೆ ಅವ್ರಿಗೆ ಅವು ಇನ್ನೂ ಒಂದು ಮತ ಕಡಿಮೆ ಬಿದ್ದಿದೆ. ಅಂದ್ರೆ ಹದಿನಾರು ಹದಿನಾರು ಮತ ತಗೊಳ್ಳೋಂಥವ್ರು ಹದಿನೈದು ಮತಗಳು ತಗೊಂಡು ನಿರ್ಗಮಿಸಿದ್ದಾರೆ. ನಿಜವಾಗ್ಲೂ ಕೂಡ ಅವರಲ್ಲಿರ್ತಕ್ಕಂಥವ್ರನ್ನು ನಾನು ಅಪ್ರಿಷಿಯೇಟ್ ಮಾಡ್ತೀನಿ. ನಿಜವಾಗ್ಲೂ ಹೇಳ್ತೀನಿ, ನಿಮ್ಗೆ ಶಾಸಕರಿಗೆ ಬದ್ಧತೆ ಇದ್ರೆ, ಅಭಿವೃದ್ಧಿ ಬಗ್ಗೆ ಕಾಳಜಿ ಇದ್ರೆ, ಮೊಟ್ಟ ಮೊದಲನೇದಾಗಿ ಅವ್ರಿಗೆ ಹೇಳ್ತೀನಿ, ಚುನಾವಣೆ ಸ್ಪರ್ಧೆ ಮಾಡ್ತೀನಿ, ನನ್ನ ಮಗನ್ನ ಎಮ್ ಎಲ್ ಎ ಮಾಡ್ತೀನಿ ಅಂತ ಹೇಳ್ತೀಯಲ್ಲ ರಾಜಾ, ಈಗ ನೀನ್ ನಿಂತ್ಕೋ, ರಾಜೀನಾಮೆ ಮಾಡಿ, ನಾಳೆನೆ ರಾಜೀನಾಮೆ ಮಾಡಿ ನೀನ್ ಚುನಾವಣೆಗೆ ಬಾ. ಇಡೀ Chickkaballapura ಜನತೆ ನಿನಗೆ ಲಾಸ್ಟ್ ಟೈಮ್ ಎಂಬತ್ತೈದು ಸಾವಿರ ಕೊಟ್ಟಿದ್ರು, ಕೇವಲ ಐವತ್ತು ಸಾವಿರ ಮತಗಳು ತಗೋ, ಆಮೇಲೆ ನೀನು ನಿನ್ನ ಮಗನ ಎಮ್ ಎಲ್ ಎ ಮಾಡಿ ಅಂತೆ. ಮೊದಲು ಅಭಿವೃದ್ಧಿ ಮಾಡಪ್ಪ, ಜನರು ನಿನ್ನ ಮೇಲೆ ನಂಬಿಕೆ ಕೊಟ್ಟು ಮತ ಕೊಟ್ಟಿದ್ದಾರೆ. ನಗರ ನೋಡಿದ್ರೆ ಹಾಳಾಗಿದೆ, ಸಾರ್ವಜನಿಕರು ತುಂಬಾ ತೊಂದರೆಗೆ ಸಿಕ್ಕಾಕೊಂಡಿದ್ದಾರೆ. ಅಂದ್ರೆ ಚುನಾವಣೆ ಮಾಡ್ತೀನಿ, ಚುನಾವಣೆಯಲ್ಲಿ ಪ್ರತಿ ಪ್ರತಿ ಬಾರಿ ನಾನೇ ಗೆಲ್ತೀನಿ, ಆಮೇಲೆ ನನ್ನ ಮಗನ ಗೆಲ್ತೀನಿ ಅಂತ ಹೇಳಿದ್ರೆ Chickkaballapura ಜನ ಮೂರ್ಖರಲ್ಲ. ಒಂದು ಸಾರಿ ನಿನ್ ಮೇಲೆ ನಂಬಿಕೆ ಇಟ್ಟು ಒಂದು ಸಾರಿ ನಮ್ಮ ನಮ್ಮ ನಾಯಕರಿಗೆ ಒಂದು ಅವಕಾಶನ ಕೊಡೋದನ್ನ ನಿಮಗ್ ಕೊಟ್ಟಿದ್ದಾರೆ. ಕೇವಲ ಹತ್ತು ಸಾವಿರ ಮತಗಳು ಅಂತರದಲ್ಲಿ ತಾವು ಗೆದ್ದಿದ್ರಿ. ಆದ್ರೆ ತಿರುಗಿ ಇಂಥ ಮನುಷ್ಯನ ಆಯ್ಕೆ ಮಾಡಿದ್ನಲ್ಲ ಅಂತೇಳಿ ಅವ್ರು ತಿಳ್ಕೊಂಡು ಜ್ಞಾನೋದಯ ಆಗಿ ಇಪ್ಪತ್ತೊಂದು ಸಾವಿರ ಮತಗಳ ಅಂತರ ಹೆಚ್ಚು ಕೊಟ್ಟಿದ್ದಾರೆ ಎಂ ಪಿ ಚುನಾವಣೆಯಲ್ಲಿ. ಹಂಗಾಗಿ ತಮ್ಮನ್ನ ವಿಶ್ವಾಸ ಕಳ್ಕೊಂಡಿದ್ದಾರೆ ಜನರಲ್ಲಿ. ಮತ್ತೊಂದ್ಸಾರಿ ನೀವು ಚುನಾವಣೆಗೆ ಬರೋಂಥದ್ದು ಬೇಡ, ಬೇರೆ ಏನಾದರೂ ನಿನ್ನ ಅದ್ಯಾವ್ದೋ ಪರಿಶ್ರಮ ನೀಟ್ ನೀಟ್ ಅಕಾಡೆಮಿ ಇದೆಯಲ್ಲ, ಅದನ್ನ ಅಭಿವೃದ್ಧಿ ಪಡಿಸ್ಕೋ ಸ್ವಾಮಿ. Chickkaballapura ಅಂತೂ ನಿನ್ನ ಕೈಯಲ್ಲಿ ಅಭಿವೃದ್ಧಿ ಮಾಡೋದಕ್ಕಾಗೋದಿಲ್ಲ. ನಾವಂತೂ ನಂಬೋದ್ ಬಿಟ್ಟಿದೀವಿ. ಮುಂದೆ ನೀನು ಸ್ಪರ್ಧೆನೂ ಮಾಡಲ್ಲ. ನಾನು ಇವತ್ತು ಹೇಳ್ತಾ ಇರ್ತೀನಿ.
ಮೇಲಿಟ್ಟಂಥ ವಿಶ್ವಾಸ, ನನ್ನ ಮೇಲಿಟ್ಟಂಥ ನಂಬಿಕೆ, ಅವರಿಗೆ ನಾನು ಯಾವಾಗಲೂ ಕೂಡ ಆಭಾರಿಯಾಗಿರ್ತೇನೆ. ಅವ್ರ ಜೊತೆ ಅವರ ಕಷ್ಟ ಸುಖಗಳಲ್ಲಿ, ನೋವು ನಲಿವಿನಲ್ಲಿ ಅವ್ರ ಜೊತೆ ನಾನು ಇರ್ತೇನೆ ಅಂತೇಳಿ ಈಗಾಗಲೇ ನಾನು ಮಾತು ಕೊಟ್ಟಿದ್ದೇನೆ. ಕೊಟ್ಟಂಥ ಮಾತು ಎಂದೂ ಕೂಡ ತಪ್ಪಿಲ್ಲ. ಅವ್ರ ಜೊತೆ ಇರ್ತೇನೆ, ಕೊನೆವರೆಗೂ ಇರ್ತೇನೆ.
ತೀರ್ಸ ಅಂತ ನಾನು ಪ್ರಯತ್ನ ಮಾಡ್ತೀನಿ. ಮತ್ತೆ ನನಗೆ ಮತ ಕೊಟ್ಟಿರುವ ನಮ್ಮ ನಾಯಕರು ಮತ್ತೆ ನನಗೆಲ್ಲ ಸದಸ್ಯರಿಗೂ ಮೊದಲನೇದಾಗಿ ಅಭಿನಂದನೆಯನ್ನು ತಿಳಿಸ್ತೀನಿ. ಮತ್ತೆ ಮುಖಂಡರು, ನಮ್ಮ ಪಕ್ಷದ ಮುಖಂಡರು, ಎಲ್ಲ ಕಾರ್ಯಕರ್ತರಿಗೂ ಈ ಸಂದರ್ಭದಲ್ಲಿ ಅಭಿನಂದನೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮತ್ತೆ ನಮ್ಮ ನಾಯಕರು ಏನು Chickkaballapura ನಗರವನ್ನು ಅಭಿವೃದ್ಧಿ ಮಾಡ್ಬೇಕಂತೇಳಿ ಎಷ್ಟು ಗುರಿ ಇಟ್ಟಿದ್ರು, ಮೊದಲನೇ ಏನು ಐದು ಸಾವಿರ ಸೈಟ್ಗಳು ಜನಕ್ಕೆ ಕೊಟ್ಟಿದ್ರು, ಅದು ಕೆಲವೇ ದಿನಗಳಲ್ಲಿ ಆ ಸೈಟ್ಗಳಲ್ಲಿ ಆ ಫಲಾನುಭವಿಗಳನ್ನ ನಿಲ್ಲಿಸಿ ಅವರು ನಮ್ಮದೇ ಸೈಟ್ ಒಂದು ಏನು ಕಾಂಗ್ರೆಸ್ ಅವರು ಬೇಕು ಅಂತೇಳಿ ಯಾವ್ಯಾವ ಅಭಿವೃದ್ಧಿ ಕೆಲಸಕ್ಕೆ ನಮ್ಮ ನಾಯಕರು ತಂದಿರತಕ್ಕಂಥ ನಲವತ್ತು ಕೋಟಿಯ ಅನ ಅನುದಾನ ಆಗ್ಬೋದು, ನಗರೋತ್ಥಾನ ಅನುದಾನ ಆಗ್ಬೋದು, ಇವೆಲ್ಲಾನು ಒಂದು ಎರಡು ಮೂರು ತಿಂಗಳಲ್ಲಿ ಅಭಿವೃದ್ಧಿ ಮಾಡಿ ಏನು ಹಿಂದಕ್ಕೆ ಹೋಗಿತ್ತು Chickkaballapura ನಗರ ಹದಿನಾರು ತಿಂಗಳಲ್ಲೇ ಸುಮಾರು ಒಂದು ಹತ್ತು ವರ್ಷ ಹಿಂದಕ್ಕೆ ಹೋಗಿತ್ತು. ಇದನ್ನ ಒಂದು ಎರಡು ಮೂರು ತಿಂಗಳಲ್ಲಿ ನಮ್ಮ ನಾಯಕರು ಆದೇಶದ ಅವರ ಸಲಹೆಗಳನ್ನ ತಗೊಂಡು ಅಭಿವೃದ್ಧಿ ತಗೊಂಡು ಅಭಿವೃದ್ಧಿ ಮಾಡೋಕ್ಕೆ ಇಷ್ಟಪಡ್ತೀವಿ.